ಮೂವತ್ತು ಲಕ್ಷ ರೂಪಾಯಿ ಮನೆ ಕಟ್ಟಿಸಿ ಅದರೊಳಗೆ ಎಷ್ಟರ ಸಾಮಾನು ತಂದಿಡ್ರಿ ನೀವು. ಸೋಫಾ ಸೆಟ್ ಇಡ್ರಿ, ಟಿ ವಿ ಇಡ್ರಿ, ಫ್ರಿಜ್ ಇಡ್ರಿ, ಮತ್ತೇನು ಶೋಕೇಶ್ನೊಳಗೆ ಇಟ್ಟಿರ್ತೀರಿ, ಏನಾದರೂ ಇಡ್ರಿ, ಪ್ರಶ್ನೆ ಇಲ್ಲ. ನೀವು ಎಷ್ಟು ಸಾಮಾನು ತಂದಿಟ್ಟರೂ ಮನೆ ತುಂಬೋದಿಲ್ಲ. ಮನೆ ತುಂಬಬೇಕಾದ್ರೆ ಸಾಮಾನ ಬೇಕಂತಿಲ್ಲ. ನೀವು ಸುಮ್ಮನೆ ಒಂದು ರೂಪಾಯಿ ಕೊಟ್ಟು ಒಂದು ಮಣ್ಣಿನ ಪಣತಿ ತೊಗೊಂಬರ್ರಿ, ದೀಪ ಹಚ್ಚ್ರಿ, ಬೆಳಕು ಮನೆ ತುಂಬುತ್ತದೆ ಹೊರತು ವಸ್ತುಗಳು ಮನೆ ತುಂಬೋದಿಲ್ಲ. ಸಂಪತ್ತಿನಿಂದ ಮನೆ ತುಂಬಿಸ್ಲಿಕ್ಕಾಗೋದಿಲ್ಲ, ಸಂತೋಷದಿಂದ ಮನೆ ತುಂಬಬೇಕಾಗ್ತದೆ. ಮತ್ತು ಎಂಥ ಸಂತೋಷ ಐತಲ್ಲ, ಸಂತೋಷ ಪಡೆಯುವ ವಿಧಾನ ಏನು? ಅಕ್ಕ ಮಹಾದೇವಿ ಅಕ್ಕ ಮಹಾದೇವಿ ಅಂತಾಳೆ, ಚನ್ನ ಮಲ್ಲಿಕಾರ್ಜುನ ದೇವ ಆನು ಪರಮ ಸುಖಿಯಾದೆ. ಅಲ್ಲ, ನಿಮಗೆಲ್ಲ ಅಕ್ಕ ಮಹಾದೇವಿ ಬಗ್ಗೆ ಗೊತ್ತಿದೆ. ಅಕ್ಕ ಅಂತಾಳೆ, ಆನು ಪರಮ ಸುಖಿಯಾದೆ.